ನಾನಂತೂ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಮೊದಲಿಂದಲೂ ನಾನು ಬೆಂಬಲಿಸಿದ್ದೇನೆ, ಅದೇನು ಹೊಸ್ತೇನಲ್ಲ. ನಾನು ಟಿಪ್ಪು ಸುಲ್ತಾನ್ ಸಮಾಧಿಗೂ ಹೋಗಿ ಅನೇಕ ಬಾರಿ ಪೂಜೆನೂ ಮಾಡಿದ್ದೀನಿ. ಆಮೇಲೆ ಟಿಪ್ಪು ಸುಲ್ತಾನ್ ಮೊನ್ನೆನೂ ಜಯಂತಿಯಲ್ಲಿ ದೇವನಹಳ್ಳಿಗೆ ಹೋಗಿ ಅಲ್ಲೂ ನಾನು ಮಾತನಾಡಿದ್ದೀನಿ. ಅಲ್ಲಿ ಮುನಿಯಪ್ಪನವ್ರು, ನಾನು ಬಂದ ತಕ್ಷಣ ಆ ಜಿಲ್ಲಾ ಮಂತ್ರಿ ಮುನಿಯಪ್ಪನವರು ಬಂದರು. ಟಿಪ್ಪು ಸುಲ್ತಾನ್ನ ಏನಾಗಿದೆ ಅಂತ ಹೇಳಿದ್ರೆ, ಒಂದು ಪ್ರಾಮಾಣಿಕತೆಗಿಂತ ಹೆಚ್ಚಾಗಿ ಇದರಲ್ಲಿ ಟಿಪ್ಪು ಸುಲ್ತಾನ್ ದೇಶದ್ರೋಹಿ ಅನ್ನೋ ರೀತಿಯಲ್ಲಿ ಭಾರಿ ಒಂದು ಕೆಟ್ಟ ಮನಸ್ಥಿತಿ ಜನರಲ್ಲಿ ಬರೋ ರೀತಿ ಮಾಡಿದ್ದಾರೆ.
ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಹೆಸರಿಡಬೇಕು ಅಂತ ಇದ್ರೆ ನಿಮ್ಮ ಅಭಿಪ್ರಾಯ ಹೇಳಿ.
ಅದನ್ನೇ ಅದನ್ನೇ ಹೇಳ್ತೀನಿ. ಟಿಪ್ಪು ಸ್ವಲ್ಪ ಸ್ವಲ್ಪ ತಾಳ್ಮೆ ತಕೋ ನೀನು, ಸ್ವಲ್ಪ ತಾಳ್ಮೆ ತಕೋ ಹೇಳ್ತೀನಿ.
ನಾನು ಎಲ್ಲೋ ಬೇರೆ ವಿಚಾರಕ್ಕೆ ಹೋಗ್ತಾ ಇದ್ದೀರಾ ಅಂತ ಇದ್ರೆ ಓಕೆ ಓಕೆ, ಬೇರೆ ಹೋಗ್ತಾ ಇದ್ರಲ್ಲ, ಡೈರೆಕ್ಟ್ ಆಗಿ ಬನ್ನಿ, ಡೈರೆಕ್ಟ್
ಒಳ್ಳೆ ಕತೆ ಆಯ್ತಲ್ಲ. ಏ ಒಳ್ಳೆ ಏ ಬೇರೆ ಅಲ್ಲಿ ಟಿಪ್ಪು ಟಿಪ್ಪು ಇನ್ನು ಹೈದರಾಲಿ ಮಾತಾಡ್ತಾ ಇದ್ದೀನ, ಟಿಪ್ಪು ಡೈರೆಕ್ಟ್ ಹೇಗೆ ಹೆಂಗೆ ಬರೋಕ್ಕಾಗತ್ತೆ?
ಡೈರೆಕ್ಟ್ ಬನ್ನಿ. ನೀವು ಸುತ್ತಿ.
ನೀವು ಸರಿ ಆಯ್ತಾ. ಆಮೇಲೆ ಕನ್ನಂಬಾಡಿಗೆ ಶಂಕುಸ್ಥಾಪನೆ ಮೊದಲು ಮಾಡಿದವರು ಟಿಪ್ಪು ಸುಲ್ತಾನ್, ಅದು ಬಾಗಲಿನಲ್ಲೇ ಇದೆ. ಈ ದೃಷ್ಟಿಯಿಂದ ಆಮೇಲೆ ಶೃಂಗೇರಿ ಮಠಕ್ಕೆ ಬಹಳ ಹೆಚ್ಚಿನ ರೀತಿಯಲ್ಲಿ ಬೆಂಬಲ ಕೊಟ್ಟವರು ಟಿಪ್ಪು ಸುಲ್ತಾನ್. ಆ ಮತ್ತು ನಂಜನಗೂಡಿನಲ್ಲಿ ಯಾರಾದರೂ ಪ್ರಾಮಾಣಿಕ ಒಳಗಡೆ ಹೋಗಿ ನೋಡಿ, ಒಂದು ಪಚ್ಚೆ ಲಿಂಗು ಅಲ್ಲಿದೆ. ಅವರ ಆನೆಗೆ ಆ ಮೇರ್ತಿಗೆ ತಿಂದು ಆನೆ ಬದುಕ್ತು ಅಂತೇಳಿ ಪಚ್ಚೆ ಲಿಂಗು ಕೊಟ್ಟಿದ್ದಾರೆ. ಆದ್ದರಿಂದ ಈ ಹೆಸರುಗಳನ್ನು ಇಡುವಾಗ ಇವ್ರು ಇಡಬೇಡಿ ಅವ್ರು ಇಡಬೇಡಿ ಅಂತಕ್ಕಂಥದ್ದು ಏನಿಲ್ಲ. ನಂದಂತೂ ವೈಯಕ್ತಿಕವಾಗಿ ಮೈಸೂರು ಮಹಾರಾಜರದು ಬೇಕಾದಷ್ಟಿದೆ, ಎಲ್ಲೆಲ್ಲಿ ನೋಡಿದ್ರು ಮಹಾರಾಜದಿದೆ. ಆದ್ದರಿಂದ ಟಿಪ್ಪು ಸುಲ್ತಾನ್ ಈ ದೇಶಕ್ಕೆ, ದೇಶಕ್ಕೋಸ್ಕರ ಇಂಗ್ಲೀಷರ ವಿರುದ್ಧ ತನ್ನ ಎರಡು ಮಕ್ಕಳನ್ನು ಒತ್ತೆ ಇಟ್ಟಿರ್ತಕ್ಕಂಥದ್ದು ಎಲ್ಲರೆದುರಿಗೂ ಗೊತ್ತಿದೆ. ದೇಶಕ್ಕಾಗಿ ಹೋರಾಟ ಮಾಡಿದರೆ ಅದು ಇಡೋದಾದರೆ ವೈಯಕ್ತಿಕವಾಗಿ ಟಿಪ್ಪು ಸುಲ್ತಾನ್ ಹೆಸರನ್ನೇ ಇಡಲಿ, ಸಾಕಾ?